ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನೈಟಲ್ಲಿ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹುಣ್ಣಿಮೆ ಅಲ್ವಾ ಇವತ್ತು, ಪೂಜೆ ಎಲ್ಲ ಆಯಿತು. ಈಗ ಸಂಜೆನೇ ನಾನು ಪೂಜೆ ಮಾಡಿದ್ದು, ಬೆಳಗ್ಗೆಯಿಂದ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಸಂಜೆನೇ ಪೂಜೆ ಮಾಡಿದ್ದು. ಚಂದ್ರ ಕಾಣಿಸುತ್ತೇನೋ ನೋಡೋಣ ಅಂತ ಕಾಯ್ತಾ ಇದ್ದೀನಿ, ಕಾಣಿಸ್ತಾನೇ ಇಲ್ಲ. ಹೊರಗಡೆ ಹೇಗೆ ಕಾಣ್ತಾ ಇದೆ ಅಂತ ಬನ್ನಿ ತೋರಿಸ್ತೀನಿ ನಿಮಗೂ. ಹೇಗಿದೆ ನೈಟ್ ಎಫೆಕ್ಟ್ ನೋಡಿ. ಒಂದು ನಕ್ಷತ್ರ ಕೂಡ ಕಾಣಿಸ್ತಾ ಇಲ್ಲ. ಮೋಡನೂ ಏನಿಲ್ಲ, ಮಳೆ ಬರುತ್ತೆ ಮೋಡ ಇದೆ ಅನ್ನೋದಕ್ಕೆ. ಇವತ್ತು ಹುಣ್ಣಿಮೆ, ಪೂರ್ಣ ಚಂದ್ರ ಕಾಣಿಸ್ಬೇಕು. ಯಾಕೋ ಗೊತ್ತಿಲ್ಲ, ಚಂದ್ರ ಅಂತೂ ಕಾಣಿಸ್ತಾನೇ ಇಲ್ಲ. ಹೊಸ ಮನೆಗೆ ಬಂದಮೇಲೆ ಇವತ್ತೇ ತುಂಬ ಸಮಾಧಾನ ಅಂತ ಅನ್ನಿಸ್ತಾ ಇರೋದು. ನಮ್ಮದು ರೆಗ್ಯುಲರಾಗಿ ಆ ರೊಟೀನ್ ನಡೀತಾ ಇರಬೇಕು ಅಲ್ವಾ. ಕಳಸ ಇಟ್ಟು ಪೂಜೆ ಮಾಡಲಿಲ್ಲ ಅಂದರೆ ಏನೋ ಒಂಥರ ಅದು ಸಮಾಧಾನನೇ ಅನಿಸಲ್ಲ. ಇವತ್ತು ನನಗಂತೂ ತುಂಬ ಸಮಾಧಾನ ಆಯಿತು. ಆದರೂ ನೈಟ್ ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಸಿಂಪಲಾಗಿ ಯಾವ ಥರ ಪೂಜೆ ಮಾಡಿದ್ದೀನಿ ಬನ್ನಿ ತೋರಿಸ್ತೀನಿ. ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇದ್ದಿದ್ದ ಕೆಲಸ ಎಲ್ಲ ಮುಗ್ದಿತ್ತು. ಹಾಗಾಗಿ ನಿನ್ನೆ ಕಂಪ್ಲೀಟಾಗಿ ಮನೆ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಸಂಜೆ ಆಗೋಯ್ತು ಮನೆ ಕ್ಲೀನ್ ಮಾಡಿ ಎಲ್ಲ ಜೋಡಿಸೋಷ್ಟೊತ್ತಿಗೆ. ಈಗ ಆಲ್ಮೋಸ್ಟ್ ನಮ್ಮ ಮನೆ ಕಿಚನ್, ದೇವ್ರ ಮನೆ ಮತ್ತು ಸ್ಟೋರ್ ರೂಮ್ ಕಂಪ್ಲೀಟಾಗಿ ಸೆಟ್ ಆಗಿದೆ. ಕ್ಲೀನಿಂಗ್ ಕೆಲಸನೇ ಇದ್ದಿದ್ದರಿಂದ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋದಕ್ಕೆ, ಪೂಜೆ ಸಾಮಾನೆಲ್ಲ ತೊಳೆಯೋದಕ್ಕೆ ನಿನ್ನೆ ಟೈಮ್ ಆಗಲಿಲ್ಲ. ಪೂಜೆ ಸಾಮಾನೆಲ್ಲ ತೆಗೆದಿಟ್ಬಿಟ್ಟಿದ್ದೆ. ಕ್ಲೀನಿಂಗ್ ಕೆಲಸನೇ ಸಂಜೆ ತನಕ ಆಯಿತು. ಹಾಗಾಗಿ ಸಂಜೆ ಮೇಲೆ ಪೂಜೆ ಸಾಮಾನು ತೊಳೆಯೋದಕ್ಕೆ ಬೇಡ ಅಂಥೇಳಿ ಎಲ್ಲನೂ ಕೂಡ ಮಂಗಳವಾರನೇ ಮಾಡ್ಕೊಂಡಿದ್ದಿದ್ರಿಂದ ನಾನು ಪೂಜೆ ಮಾಡೋಷ್ಟೊತ್ತಿಗೆ ಸಂಜೆ ಆಗೋಯ್ತು. ಇವತ್ತು ತುಂಬಾ ವಿಶೇಷವಾದ ದಿನ ಅಂತ ಹೇಳ್ಬೋದು. ಯಾಕಂದರೆ ಹೊಸ ಮನೆಗೆ ಹೋದ್ಮೇಲೆ ಇವತ್ತು ಕಳಸ ಇಟ್ಟು ಪೂಜೆ ಮಾಡಿದ್ದೀನಿ. ಅದ್ರ ಜೊತೆಗೆ ಹೊಸದಾಗಿ ಗಣಪತಿ ವಿಗ್ರಹನ ಇಟ್ಟು ಅಭಿಷೇಕ ಎಲ್ಲ ಮಾಡಿ ಪೂಜೆ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಕಂಪ್ಲೀಟಾಗಿ ಶೇರ್ ಮಾಡಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನಮ್ಮ ದೇವ್ರ ಮನೇಲಿರುವಂಥ ಈ ಕಾಮಧೇನು ಬಗ್ಗೆ ಕೂಡ ಕೇಳಿದ್ದೀರಾ, ಖಂಡಿತ ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ. ನಾನು ಒಂದು ಕೇಳಿದ್ರೆ ನನಗೆ ಎರಡು ಸಿಕ್ತು. ಏನು ಗೊತ್ತಾ, ದೇವ್ರ ಫೋಟೋ ತೊಗೊಳ್ಳೋಣ ಅಂತ ಹೇಳಿ ಬೆಳ್ಳಿ ಅಂಗಡಿಗೆ ಹೋದಾಗ ಈ ಥರದ ಗಣಪತಿ ವಿಗ್ರಹ ನೋಡಿ ತುಂಬಾ ಇಷ್ಟ ಆಯಿತು. ತೊಗೋಬೇಕು ಅಂತ ಅಂದ್ಕೊಂಡೆ. ನಮ್ಮನೇಲಿ ಹಿತ್ತಾಳೆದು ಬಲಮುರಿ ಗಣೇಶ ಇದೆ, ಇದು ಎಡಮುರಿ ಗಣಪತಿ. ಇದನ್ನು ತೊಗೋಬೇಕು ಅಂತ ತುಂಬ ಇಷ್ಟ ಆಯಿತು. ಆದರೆ ಮನಸ್ಸಿನಲ್ಲಿ ಅಂದ್ಕೊಂಡೆ ಗಣೇಶನಿಗೆ, ನಮ್ಮನೆಗೆ ಬರಬೇಕು ಅಂತ ಇದ್ದರೆ ಹೇಗಾದರೂ ಬಂದೇ ಬರ್ತೀಯ, ಗೃಹ ಪ್ರವೇಶಕ್ಕೆ ಯಾರಾದರೂ ನನಗೆ ಗಿಫ್ಟ್ ಕೊಟ್ಟರೆ ತುಂಬ ಖುಷಿಯಾಗುತ್ತೆ ನನಗೆ. ಅಂದರೆ ಯಾರ ಮುಖಾಂತರನಾದರೂ ನೀನು ನಮ್ಮ ಮನೆಗೆ ಬರಬೇಕು ಅನ್ನೋದೇ ನನ್ನ ಆಸೆ ಅಂತ ಅಂದ್ಕೊಂಡೆ. ಮನಸ್ಸಿನಲ್ಲಿ ಅಂದ್ಕೊಂಡು ನಾನು ತೊಗೊಳ್ಳಿಲ್ಲ, ಹಾಗೆ ಬಂದೆ. ದೇವ್ರ ಫೋಟೋ ಮಾತ್ರ ತೊಗೊಂಡೆ. ಆದರೆ ಗೃಹ ಪ್ರವೇಶ ಎಲ್ಲ ಮುಗಿದ್ಮೇಲೆ ಗಿಫ್ಟ್ ಅನ್ಬಾಕ್ಸಿಂಗ್ ಮಾಡುವಾಗ ಎಷ್ಟು ಖುಷಿ ಆಯಿತು ಅಂದರೆ, ನಾನಿನ್ನೂ ಆ ವಿಡಿಯೋ ನಿಮಗೆ ಶೇರ್ ಮಾಡಿಲ್ಲ, ಖಂಡಿತ ಶೇರ್ ಮಾಡ್ತೀನಿ. ನಿಜಕ್ಕೂ ತುಂಬ ತುಂಬಾ ಖುಷಿ ಆಯಿತು. ನಾನು ಒಂದು ಕೇಳಿದ್ದು ನನಗೆ ಎರಡು ಗಣಪತಿ ವಿಗ್ರಹ ಬಂದಿದೆ.
ಇಬ್ಬರು ನನಗೆ ಗಣಪತಿ ವಿಗ್ರಹ ಕೊಟ್ಟಿದ್ದಾರೆ. ನಮ್ಮ ನಾದಿನಿ ಒಂದು ಕೊಟ್ಟಿದ್ದಾರೆ, ಮತ್ತು ನನ್ನ ಮಗನ ಫ್ರೆಂಡ್ಸು ಇಬ್ ಅವರು ಕೂಡ ಸೇಮ್ ಇಂಥದ್ದೇ ಗಣಪತಿ ವಿಗ್ರಹನ ಕೊಟ್ಟಿದ್ದಾರೆ. ಇನ್ನೊಂದು ನನ್ನ ಫ್ರೆಂಡ್ ಒಬ್ಬರು ತುಳಸಿ ಗಿಡನ ಕೊಟ್ಟಿದ್ದಾರೆ. ಇದು ಕೂಡ ನನ್ನ ಹತ್ರ ಇರಲಿಲ್ಲ. ನನ್ನ ಹತ್ರ ಇಲ್ಲದೇ ಇರೋದೇ ನನಗೆ ಬಂದಿರೋದು ತುಂಬಾ ಖುಷಿಯಾಯಿತು. ಹಾಗೆ ಎರಡು ಕಾಮಾಕ್ಷಿ ದೀಪ ಬಂದಿದೆ. ಎಲ್ಲ ಈ ಥರ ಜೋಡಿ ಜೋಡಿಯಾಗಿ ಸಿಕ್ಕಿರೋದು ತುಂಬಾ ಖುಷಿ ಅನ್ನಿಸ್ತು. ಇವತ್ತು ಮಂಗಳವಾರ, ಅಲ್ಲದೆ ಹುಣ್ಣಿಮೆ ಬೇರೆ ಇರೋದ್ರಿಂದ ಇವತ್ತು ಗಣಪತಿಗೆ ಅಭಿಷೇಕ ಮಾಡಿ ಆ ಬೆಳ್ಳಿ ವಿಗ್ರಹನ ಇಟ್ಟು ಪೂಜೆ ಮಾಡೋಣ, ಇವತ್ತಿಂದ ಶುರು ಮಾಡೋಣ ಅಂತ ಹೇಳಿ ಬೆಳಗ್ಗೆಯಿಂದ ಎಲ್ಲನೂ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು, ಅಂದರೆ ಒಂದೇ ದಿನ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋದು, ಪೂಜಾ ಸಾಮಾನೆಲ್ಲ ತೊಳೆದು ರೆಡಿ ಮಾಡ್ಕೊಳ್ಳೋದು ತುಂಬ ಟೈಮ್ ತಗೊಳುತ್ತೆ. ನಿಧಾನವಾಗಿ ಎಲ್ಲ ಮಾಡ್ಕೊಂಡಿದ್ದೀನಿ. ಹೊಸ ಮನೆ ಹೇಗೆ ಜೋಡಿಸ್ಕೋಬೇಕು, ಹೇಗೆ ಇಟ್ಕೋಬೇಕು, ಇನ್ನೂ ಸ್ವಲ್ಪ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ತುಳಸಿ ಪಾಟ್ ಕೂಡ ಚೇಂಜ್ ಮಾಡಬೇಕು. ಈ ಪಾಟ್ ತೊಗೊಂಡು ಬಂದಮೇಲೆ ಗಿಡ ಯಾಕೋ ಒಂದು ಸ್ವಲ್ಪ ಬಾಡ್ದಂಗೆ ಆಗ್ಬಿಟ್ಟಿತ್ತು. ಪ್ರತಿದಿನ ನೀರು ಹಾಕುವಾಗ ಅಮ್ಮನ್ನ ಪ್ರಾರ್ಥನೆ ಮಾಡ್ಕೋತಾನೇ ಇದ್ದೆ. ಈಗ ಚೆನ್ನಾಗಿ ಚಿಗುರ್ಕೊಳ್ತಾ ಇದೆ. ಪೂಜೆಗೆ ಕೂತ್ಕೊಳ್ಳೋದಕ್ಕಿಂತ ಮೊದಲು ಹೊರಗಡೆ ತುಳಸಿಗೆ ದೀಪ ಹಚ್ಚಿ, ಮನೆ ಒಳಗಡೆನೂ ಕೂಡ ಎಲ್ಲ ದೀಪಗಳನ್ನು ಹಚ್ಚಿ ಆಮೇಲೆ ಪೂಜೆನ ಶುರು ಮಾಡಬೇಕು. ನಾನು ಯಾವಾಗಲೂ ಹೀಗೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಪೂಜೆ ಕೂತ್ಕೊಂಡ್ಬಿಡ್ತೀನಿ. ಏನಾದರೂ ಮರೆತರೆ ಮತ್ತೆ ನಾನೇ ಎದ್ದು ಹೋಗಿ ತೊಗೋಬೇಕು. ಹಾಗಾಗಿ ಎಲ್ಲ ಕೈಗೆ ಸಿಗೋ ಹಾಗೆ ಜೋಡಿಸಿಟ್ಕೊಂಡಿದ್ದೀನಿ. ನೈವೇದ್ಯಕ್ಕೂ ಕೂಡ ಅಷ್ಟೇ ಹಾಲು ಸಕ್ಕರೆ ಇಟ್ಟಿದ್ದೀನಿ. ಮತ್ತು ಮಾವಿನ ಹಣ್ಣು ಮನೇಲೇ ಇತ್ತು, ಅದನ್ನೇ ಇಟ್ಟಿದ್ದೀನಿ. ಸ್ವಲ್ಪ ನಾಟಿ ಕಡಲೆಕಾಳನ್ನು ನೆನೆಸಿದ್ದೆ, ಅದನ್ನು ಕೂಡ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಇವತ್ತು ಮಂಗಳವಾರ, ಸುಬ್ರಹ್ಮಣ್ಯೇಶ್ವರ ಮತ್ತು ಗಣಪತಿ ಇಬ್ಬರನ್ನು ಪೂಜೆ ಮಾಡ್ತೀವಿ. ಅವರಿಬ್ಬರಿಗೂ ಕೂಡ ಮಾವಿನ ಹಣ್ಣು ಇಷ್ಟ, ಹಾಗಾಗಿ ಮಾವಿನ ಹಣ್ಣನ್ನೇ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಈಗ ಅಭಿಷೇಕನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ನಾವು ವಿಶೇಷವಾಗಿ ಲಕ್ಷ್ಮೀನಾರಾಯಣರನ್ನು ಪೂಜೆ ಮಾಡ್ತೀವಿ. ಹೊಸ ವಿಗ್ರಹ ಆಗಿದ್ದರಿಂದ ಗಣಪತಿ ಮತ್ತು ತುಳಸಿ ಗಿಡ, ಲಕ್ಷ್ಮಿ ಮತ್ತು ಕೃಷ್ಣನ ವಿಗ್ರಹ ಇದಿಷ್ಟನ್ನು ಕೂಡ ಇಟ್ಟು ಅಭಿಷೇಕ ಮಾಡ್ಕೊಂಡಿದ್ದೀನಿ. ಪಂಚಾಮೃತ ಅಭಿಷೇಕ, ಹಾಲು, ಕಲ್ಸಕ್ಕರೆ, ತುಪ್ಪ, ಡ್ರೈ ಫ್ರೂಟ್ಸು ಮತ್ತು ಹಣ್ಣು ಒಟ್ಟಿಗೆ ಸೇರಿಸಿ ಅಭಿಷೇಕನ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಎಷ್ಟು ಹಾಲು ಕುಡಿತೀವೋ ಅಷ್ಟನ್ನು ಮಾತ್ರನೇ ಮಾಡ್ಕೋಬೇಕು. ಅಭಿಷೇಕ ಮಾಡ್ತೀವಿ ಅಂಥೇಳಿ ಜಾಸ್ತಿ ಹಾಲನ್ನು ಹಾಕೋದು, ಅದನ್ನು ವೇಸ್ಟ್ ಮಾಡೋದು ಆ ರೀತಿ ಮಾಡಬಾರ್ದು. ನಾನಿಲ್ಲಿ ಒಂದು ಅರ್ಧ ಗ್ಲಾಸೇ ಹಾಲು ತೊಗೊಂಡಿದ್ದೀನಿ, ಅದಕ್ಕೇ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಅಭಿಷೇಕ ಮಾಡಿದ್ದೀನಿ. ಈಗ ಅಭಿಷೇಕ ಆದಮೇಲೆ ಊದ್ಬತ್ತಿ ಬೆಳಗಬೇಕು, ಕರ್ಪೂರನ ಬೆಳಗಬೇಕು. ಆಮೇಲೆ ವಿಗ್ರಹನೆಲ್ಲ ತೊಳೆದು ಅಲಂಕಾರ ಮಾಡಿ, ಹೂವೆಲ್ಲ ಇಟ್ಟು ಅಲಂಕಾರ ಮಾಡಿ ಪೂಜೆನ ಮಾಡ್ಕೋಬೇಕು. ಇವತ್ತು ಮಂಗಳವಾರ ಆಗಿರೋದ್ರಿಂದ ಗಣಪತಿ ಮಂತ್ರ, ಲಕ್ಷ್ಮೀನಾರಾಯಣರ ಮಂತ್ರ, ಜೊತೆಗೆ ಸುಬ್ರಹ್ಮಣ್ಯೇಶ್ವರನ ಮಂತ್ರ, ದುರ್ಗಾ ಅಷ್ಟಕ, ಹನುಮಾನ್ ಚಾಲೀಸು ಇದಿಷ್ಟನ್ನು ಕೂಡ ಓದ್ಕೊಂಡು ಈಗ ಮಹಾಮಂಗಳಾರತಿನ ಮಾಡ್ತಾಯಿದ್ದೀನಿ. ಇದಿಷ್ಟು ನಮ್ಮ ಮನೆಯ ಸಿಂಪಲ್ ಆದಂಥ ಹುಣ್ಣಿಮೆ ಪೂಜೆ. ನೀವೆಲ್ಲ ಹೇಗೆ ಮಾಡಿದ್ದೀರಾ? ಮತ್ತಿಲ್ಲಿ ಇವತ್ತು ವಟ ಸಾವಿತ್ರಿ ವ್ರತ ಕೂಡ ಅಲ್ವಾ? ಆಲದ ಮರ ಸುತ್ತಮುತ್ತ ಎಲ್ಲೂ ಇಲ್ಲ, ಸ್ವಲ್ಪ ದೂರ ಹೋಗಬೇಕು. ಹೊಸ ಜಾಗ, ಮತ್ತು ಒಬ್ಬಳೇ ಓಡಾಡೋದಕ್ಕೂ ಒಂಥರ ಅನಿಸುತ್ತೆ. ಇನ್ನೂ ಯಾರೂ ಅಷ್ಟೊಂದು ಫ್ರೆಂಡ್ ಆಗಿಲ್ಲ ದೇವಸ್ಥಾನಕ್ಕೆ ಜೊತೇಲಿ ಹೋಗೋ ಅಷ್ಟು. ಹಾಗಾಗಿ ಮನೆಯಲ್ಲೇ ಪೂಜೆ ಮಾಡಿಕೊಂಡು ನೆನೆಸಿದಂಥ ಹಸಿ ಕಡಲೆಕಾಳನ್ನು ನೈವೇದ್ಯಕ್ಕಿಟ್ಟು ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ಪೂಜೆ ಅಂತೂ ಚೆನ್ನಾಗಾಯಿತು, ಮನಸ್ಸಿಗೆ ತುಂಬ ಸಮಾಧಾನ ಅನ್ನಿಸ್ತು. ಇನ್ನು ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸ್ಬೇಕು. ಹಾಗಾಗಿ ಹೋಗಿ ಹೋಗಿ ನೋಡ್ತಾನೆ ಇದ್ದೀನಿ, ಚಂದ್ರ ಕಾಣಿಸ್ತಾ ಇಲ್ಲ. ಮಾಡಿ ಮೇಲೆ ಕೂಡ ಹೋಗಿ ನೋಡ್ಕೊಂಡು ಬಂದೆ. ಈಗ ಮತ್ತೆ ಇನ್ನೊಂದ್ಸಲ ನೋಡೋಣ ಅಂತ ಹೊರಗಡೆ ಬಂದೆ. ಆದರೆ ಈ ಸಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ನೀವು ಕೂಡ ನೋಡಬಹುದು. ಸಿಂಪಲ್ಲಾಗಿ ಮಾಡಿರೋಂಥ ನಮ್ಮ ಮನೆ ಹುಣ್ಣಿಮೆ ಪೂಜೆ ನೋಡಿದ್ರಲ್ಲ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಇನ್ನೂ ಹೊಸ ಮನೆ ಸೆಟ್ ಆಗಬೇಕು, ಹೇಗಂದ್ರಾಗೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಟೈಮ್ ಸಿಕ್ಕಿದಾಗ ಸಿಕ್ಕಿದಾಗ ಜೋಡಿಸ್ಕೊಳ್ತಾ ಇದ್ದೀನಿ. ಪೂಜಾ ರೂಮಲ್ಲೂ ಕೂಡ ಇನ್ನೂ ಸ್ವಲ್ಪ ಚೇಂಜಸ್ ಮಾಡಬೇಕು. ನಾನು ಈ ಫೋಟೋನ ಇನ್ನು ಸ್ವಲ್ಪ ಮೇಲ್ಗಡೆ ಕಟ್ಟೋಣ ಅಂತ ಅಂದ್ಕೊಂಡಿದ್ದೀನಿ. ಆಗ ಕಳಸ ಇಡೋದಕ್ಕೆ, ವಿಗ್ರಹಗಳೆಲ್ಲ ಇಡೋದಕ್ಕೆ ಸ್ವಲ್ಪ ಜಾಗ ಆರಾಮಾಗಿ ಆಗುತ್ತೆ. ಈಗ ಸದ್ಯಕ್ಕೆ ಈ ಥರ ಮಾತ್ರನೇ ಜೋಡಿಸ್ಕೊಂಡು ಪೂಜೆ ಮಾಡಿದ್ದೀನಿ. ನಮ್ಮ ಪೂಜಾ ರೂಮ್ ಹೇಗೆ ಕಾಣ್ತಾ ಇದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?